ನಮಸ್ಕಾರ. ಇವತ್ತು ಭಾಳ ಮಹತ್ವದಂಥ ಒಂದು ಸಂಘಟನೆ ದೃಷ್ಟಿಯಿಂದ, ಸಮಾಜ ದೃಷ್ಟಿಯಿಂದ ಇವತ್ತು ಲಿಂಗಾಯತ ಸಮಾಜದ ಎಲ್ಲ ಪ್ರಮುಖರು, ಇವನ್ ಇನ್ಕ್ಲೂಡಿಂಗ್ ಪೊಲಿಟಿಕಲ್ ಲೀಡರ್ಸ್, ಎಲ್ಲ ಪಾರ್ಟಿಯವರು ಸಹಿತ ಇವತ್ತಿಲ್ಲಿ ನಾವು ಸಭೆ ಸೇರಿದ್ವಿ. ಮತ್ತು ಸಂಘಟನೆಗೆ ಸಂಬಂಧಪಟ್ಟಂಥ ಅಧ್ಯಕ್ಷರು ಮತ್ತು ಉಳಿದವರು ಈಗಾಗಲೇ ಕಳೆದ ಹಲವಾರು ದಿವಸದಿಂದ ಲಿಂಗಾಯತ ಸಮಾಜದಲ್ಲಿರತಕ್ಕಂಥ ಬೇರೆ ಬೇರೆ ಸಮಾಜ ಏನಿದಾವೆ ಮತ್ತು ಬಸವಣ್ಣವರ ತತ್ವವನ್ನು ಆಚರಣೆ ಮಾಡ್ತಕ್ಕಂಥ ಏನು ಸಮಾಜಗಳಿದ್ದಾವೆ, ಎಲ್ಲರ ಜೊತೆನೂ ಒಂದು ಸಂಪರ್ಕ ಇಟ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಿಸಿ ಇವತ್ತು ಒಂದು ಕಡೆ ಸೇರಿ ಈ ಒಂದು ಬಸವ ಜಯಂತಿ ಕಾರ್ಯಕ್ರಮ ಇರೋದಲ್ಲ, ಮೂವತ್ತನೇ ತಾರೀಕಿಗೆ ಯೂಸ್ವಲಿ ಎಲ್ಲ ಕಡೆ ಮಾಡ್ತೀವಿ ನಾವು. ಆದರೆ ಅದನ್ನು ಮೂವತ್ತು ತಾರೀಕಿಗೆ ಕೆಲವರು ವೈಯಕ್ತಿಕವಾಗಿ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ಆ ಆ ದೃಷ್ಟಿಯಿಂದ ಎಲ್ಲರೂ ಕೂಡ್ಕೊಂಡು, ಸಮಾಜದ ಬಂಧುಗಳು ಎಲ್ಲರೂ ಕೂಡ್ಕೊಂಡು ಒಂದು ದೊಡ್ಡ ಪ್ರಮಾಣದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಮಾಡಬೇಕು, ಅದ್ದೂರಿಯಿಂದ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ ಮೇಲೆ ಇವತ್ತೆಲ್ಲ ಪ್ರಮುಖರು ನಾವು ಸೇರಿದ್ವಿ. ನಾಲ್ಕನೇ ತಾರೀಕಿಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಬೃಹತ್ವಾದಂಥ ಬಸವ ಜಯಂತಿಯ ಕಾರ್ಯಕ್ರಮ ರ್ಯಾಲಿ ನಡೀತಾ ಇದೆ. ಭಾಳ ಭಾಳ ದೊಡ್ಡ ಸಹಸ್ರಾರು ಸಂಖ್ಯೆಯಲ್ಲಿ ಅದರಲ್ಲಿ ಸಮಾಜದ ಬಂಧುಗಳು ಸೇರ್ತಾರೆ ಮತ್ತು ಎಲ್ಲ ಕೂಡಿ ಎಲ್ಲ ಪಕ್ಷದವರು ಸಹಿತ ಇದರಲ್ಲಿ ಇದ್ದಾರೆ ಮತ್ತು ಎಲ್ಲ ಮುಖಂಡರು ಸಹಿತ ಇದ್ದಾರೆ ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿದ್ದಂಥವರು ಸಹಿತ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಹತ್ತಾರು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಮೆರವಣಿಗೆ ಮತ್ತು ಅದರ ಜೊತೆಗೆ ಸಮಾಜದ ಸ್ವಾಮೀಜಿಯವರು ಏನಿದ್ದಾರಲ್ಲ, ಸ್ವಾಮೀಜಿಯವರು ಸಹಿತ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಸಮಾಜದ ಎಲ್ಲ ಬಂಧುಗಳು ಇನ್ವಾಲ್ವ್ ಆಗ್ತಾರೆ. ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ವಕೀಲಿ ವೃತ್ತಿ ಮಾಡಿದಂಥವ್ರು, ಡಾಕ್ಟರ್ಸು ಮತ್ತು ಬೇರೆ ಬೇರೆ ವೃತ್ತಿಯಲ್ಲಿದ್ದಂಥವ್ರು, ವ್ಯಾಪಾರಸ್ಥರು ಎಲ್ಲರೂ ಸಹಿತ ಒಂದು ಸಂಘಟನೆ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಇದನ್ನು ಸಕ್ಸಸ್ ಮಾಡಲಿಕ್ಕೆ, ಒಗ್ಗಟ್ಟನ್ನು ತೋರಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಆಗ್ತದೆ. ಮತ್ತು ಬಸವ ಜಯಂತಿಯ ಈ ಒಂದು ಕಾರ್ಯಕ್ರಮದ ಮುಖಾಂತರ ಬಸವಣ್ಣವರ ಏನೊಂದು ಸಂದೇಶ ಇದೆ ಸಮಾಜಕ್ಕೆ, ಅದನ್ನು ಸಹಿತ ಪರಿಣಾಮಕಾರಿಯಾಗಿ ಇವತ್ತು ಸಮಾಜಕ್ಕೆ, ನಾಡಿಗೆ ಮುಟ್ಟಿಸುವಂಥ ಕೆಲಸ ಈ ಒಂದು ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮ ಮುಖಾಂತರ ಆಗ್ತದೆ. ಭಾಳ ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿ ತೋರಿಸಿ ಮತ್ತು ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ನಾನು ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಸಮಾಜದ ಎಲ್ಲ ಬಂಧುಗಳು ಸಹಿತ ಇದರಲ್ಲಿ ಭಾಗವಹಿಸಿ ಇದನ್ನು ಅತ್ಯಂತ ಯಶಸ್ವಿಗೊಳಿಸಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ತೀನಿ. ಬಹುಶಃ ನನಗನ್ನಿಸೋ ಮಟ್ಟಿಗೆ ಇದು ಇಡೀ ಕರ್ನಾಟಕದಲ್ಲಿ ಇದೊಂದು ಬಹುಶಃ ಈ ಬಸವ ಜಯಂತಿ ಕಾರ್ಯಕ್ರಮ ಏನಿದೆ ನಾಲ್ಕನೇ ತಾರೀಕದ್ದು ಏನೊಂದು ನಾಲ್ಕನೇ ತಾರೀಕು ಒಂದು ಬಸವ ಜಯಂತಿಯ ಉತ್ಸವ ನಡೀತದೆ, ಒಂದು ಅದ್ಧೂರಿಯಿಂದ ನಡೆಯುವಂಥದ್ದು. ಇದು ಬಹುಶಃ ಇಡೀ ನಾಡಿಗೆ ಒಂದು ಮಾದರಿಯಾದಂಥ ಕಾರ್ಯಕ್ರಮ ಆಗ್ತದೆ. ಒಂದು ಹೊಸ ದಿಕ್ಸೂಚಿ ಇದರ ಮುಖಾಂತರ ಆಗಲಿಕ್ಕೆ ಸಾಧ್ಯತೆ. ಒಳ್ಳೆಯ ಕಾರ್ಯಕ್ರಮ, ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನು ಯಾರು ಇವತ್ತು ಸಭೆಗೆ ಬಂದಿಲ್ಲ, ಯಾರು ಹಿರಿಯರು ಬಂದಿಲ್ಲ, ಮತ್ತೊಬ್ಬರು ಬಂದಿಲ್ಲ, ಎಲ್ಲರೂ ಸಹಿತ ಇದರಲ್ಲಿ ಇನ್ವಾಲ್ವ್ ಆಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.